ಬನ್ನಿ.
ಹಿಂದೆ ಬನ್ನಿ.
ಬನ್ನಿ ಅಂತ ಕೂತ್ಕೊಳ್ಳಿ. ಯಾವ್ದು
ಇನ್ನೊಂದು
ಹೇಳಿ ರಾಜೇಗೌಡ.
ಉಮೇಶ್ ಅಂತ.
ಹೇಳಪ್ಪ.
ಅದೇ ಸರ್, ನಾವು ಕೇಳ್ಕೊಳೋದು ಏನಂತಂದರೆ, ನಮ್ಮದು ಇಲ್ಲಿಂದ ಒಂದು ಪರಿಹಾರ ಕೊಟ್ಟು ನಮ್ಮದು ಒಂದು ಕಳಿಸಿ ನಾವು ಹೋಗ್ತೀವಿ, ಇಲ್ಲಿಂದ ಪರಿಹಾರ ಕೊಟ್ಟು ಕಳಿಸಿ ಒಂದು. ಇನ್ನೊಂದು ಏನಂದ್ರೆ, ನಮ್ಮ ಇಬ್ಬರು ಯಾರು ಹೋಗ್ತಾರೆ, ಇಬ್ಬರಿಗಾರ ಇಬ್ಬರಿಗೆ ಸರ್ಕಾರದ ಒಂದು ಯಾವ್ದಾದ್ರು ಒಂದು ಉದ್ಯೋಗ ಕೊಡ್ತೀವಿ ಕೇಳ್ಕೊಂತೀವಿ ಸರ್. ನಾವು ಈಗ ಪರಿಹಾರ ಒಂದು ಕೊಟ್ಟು ಕಳಿಸಿ ನಾವು ಹೋಗಿ ರೆಡಿ ಇದ್ದೀವಿ. ಪರಿಹಾರ ಆದಷ್ಟು ಬೇಗ ನಾವು ಹೋಗ್ತೀವಿ ಸರ್.
ಅದನ್ನು ಮಾತಾಡಿದ್ದೀವಿ ಈಗ. ಅದರ ಫಾರೆಸ್ಟ್ ಮಿನಿಸ್ಟರ್ ಒಟ್ಟಿಗೆ ಮಾತಾಡಿದೆ, DC ಅವರು, ರಾಜೇಗೌಡರೆಲ್ಲ ಹೇಳಿದ್ದಾರೆ. ಅದು ಏನಂತ ಬಿಟ್ಟರೆ, ಟೋಟಲ್ ಪರಿಹಾರಕ್ಕೆ 300 ಕೋಟಿ ಬೇಕಾಗಿದೆ. ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಾತಾಡಿದ್ದಾರೆ ಅಂತ ಹೇಳಿದ್ರು. ನನ್ನ ಫಾರೆಸ್ಟ್ ಮಿನಿಸ್ಟರ್ ಒಟ್ಟಿಗೆ ಮಾತಾಡಿ ಇಮಿಡಿಯೇಟಾಗಿ ಏನೋ ಒಂದು 17 ಮನೆನ ಇಲ್ಲಿ ಶಿಫ್ಟ್ ಮಾಡಲಿಕ್ಕೆ, ಅರ್ಜೆಂಟಾಗಿ ಶಿಫ್ಟ್ ಮಾಡೋಣ ಅಂತ DC ಅವರು ಹೇಳಿದ್ರು. ಅದಕ್ಕೆ ಏನು ಮಾಡಬೇಕು ಅಂದರೆ ಚೀಫ್ ಮಿನಿಸ್ಟರ್ ಒಟ್ಟಿಗೆ ಮಾತಾಡ್ತೀವಿ, ಫಾರೆಸ್ಟ್ ಮಿನಿಸ್ಟರ್ ಒಟ್ಟಿಗೆ ಮಾತಾಡಿ ಏನಾದರೂ ಅದರ ವಿಚಾರದಲ್ಲಿ ಒಂದು ಆ್ಯಕ್ಷನ್ ತಗೊಳ್ತೀವಿ.
ಆನೆ ಹಿಡಿಯೋಕ್ಕೂ ಆದೇಶ ಆಗಿದೆ ಸರ್. ಈ ಭಾಗದಲ್ಲಿ ಒಂದೇ ಆನೆ. ಅದು ಹಿಡಿದ್ಮೇಲೆ ಒಂದು ಸ್ವಲ್ಪ ಜನ ಓಡಾಡೋದಕ್ಕೆ ಒಂಚೂರು ನೆಮ್ಮದಿ
ಅದೀಗ ಇಮಿಡಿಯೇಟ್ ಆಗಿ ಮಾಡ್ತಾರಲ್ಲ, ಈಗ ಬಂದಿದ್ದಾರೆ.
ಒಂದು ಟೀಮ್
DFO ಎಲ್ಲ ಬಂದಿದ್ದಾರೆ, ಅದು ಆದೇಶ ಇದು ಮಾಡ್ತಾರೆ. ಮತ್ತೆ ಇನ್ನೊಂದು ಟ್ಯಾಸ್ಕ್ ಫೋರ್ಸ್ ಸಮೇತ ಜಾಸ್ತಿ ಮಾಡ್ತೀವಿ, ಆರ್ಡ್ರು ಮಾಡ್ತಾ ಇದ್ದಾರೆ, ಅದು ಸಮೇತ ಹೇಳಿದ್ದಾರೆ, ಅದು ಮಾಡೋಣ.
ನಿಮ್ಮ ಕಂಪ್ನಿಯಲ್ಲೇ ಕೆಲಸ.
ಅದು ಹೇಳಿದ್ರು, ನನಗೆ ಗೊತ್ತು. ನನಗೆ ಫೋನ್ ಮಾಡಿದ್ರು ಇವತ್ತು, ನಮ್ಮ ಕಂಪನಿಯಲ್ಲಿ ಇದ್ದಾರೆ ಅವರು, ಏಳ್ನೂರು ಕಾಲನಿ.
Sachin sir manager, field officer, Sachin sir manager ಮತ್ತೆ ಫೀಲ್ಡ್ ಆಫೀಸರ್ ಬಂದಿದ್ರು, ವಿಸಿಟ್ ಮಾಡಿ ಹೋದ್ರು.
ವಿಸಿಟ್ ಮಾಡಿ ಹೋದ್ರು. ಓಕೆ, ಹಾಂ.
ಬೆಳಗ್ಗೆ ಬಂದು ವಿಸಿಟ್ ಮಾಡಿ ಹೋದ್ರು.
ಅವ್ನು ಫೈನಲ್ ಈಗ ಅವನಿಗೊಂದು ಏನಾರು ಒಂದು ಉದ್ಯೋಗ ಕೊಟ್ಟು.
ಇವರು ಓದ್ತಾ ಇದ್ದಾರೆ ಅವರಲ್ಲಿ.
ಈಗ ಆಗಿದ್ದು ಅದು ಆಗಬಾರ್ದಾಗಿತ್ತು. ಸ್ವಲ್ಪ ಈ ಥರ ಅನ್ಯಾಯ ಆಗ್ಬಿಟ್ಟಿದೆ ನಿಜವಾಗಿಯೂ, ಒಪ್ಕೊಂಡಿದ್ದೀವಿ ನಮ್ಮ.
ಆಗ್ಲೇ ಕೊಟ್ಟಿದ್ರು ಸರ್. ನನ್ನ ಗಂಡ ಬರ್ತಿದ್ರು, ನಾನು ಎರಡು ಹೆಣ್ಮಕ್ಳ ಜೊತೆ ಅತ್ತೆನ ಹಾಕೊಂಡು ಇರ್ತಿದ್ನಲ್ಲ ಸರ್.
ನಮ್ಮ ಈಗ ಸರಿ, ನಾವೆಲ್ಲ ಒಪ್ಕೊಳ್ತೀವಿ.
ಎಷ್ಟು ವರ್ಷ ಆಯ್ತು ಸರ್ ಇದು ಕೊಟ್ಟು ನಾವು? ಸ್ವಲ್ಪ ವರ್ಷ ಆಯ್ತು ಸರ್? ಎಷ್ಟು ಫೈಲ್ ಹಿಂದೆ ಹಿಂದೆ ಮಾಡ್ತಾರೆ ಬಿಟ್ರೆ.
ಮಾತಾಡಿ, ಸಾಹೇಬ್ರು ಮಾತಾಡ್ತಾರೆ.
ಈಗ MLA ಅವರು ಬಂದಿದ್ದಾರೆ, DC ಅವರು ಬಂದಿದ್ದಾರೆ, SP ಅವರು ಬಂದಿದ್ದಾರೆ, ನಾನು ಬಂದಿದ್ದೀನಿ. ಎಲ್ಲ ನಮ್ಮ ಇವರೆಲ್ಲ ಲೋಕಲ್ ಲೀಡರೆಲ್ಲ ಇದ್ದಾರೆ. ಈಗಾಗಲೇ ನಾನು ಇವರಿಗೆ ಮಾತಾಡಿದ್ದೀನಿ. ಈಗ ಅಟ್ಲೀಸ್ಟ್ ಇವರು DC ಅವರು ಏನು ಹೇಳಿದ್ರು ಅಂತ ಬಿಟ್ಟರೆ, ಇಲ್ಲಿ ಒಂದು ಏರಿಯಾದಲ್ಲಿ ಇಮಿಡಿಯೇಟಾಗಿ ರಿಹ್ಯಾಬಿಲಿಟೇಷನ್ ಮಾಡಲಿಕ್ಕೆ ಹೇಳಿದ್ದಾರೆ. ನಾನು ಹೋಗಿ ಚೀಫ್ ಮಿನಿಸ್ಟರ್ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಆದಷ್ಟು ಬೇಗನೆ, ಯಾಕಂದ್ರೆ ನಾವು ಏನೇ ಹೇಳೋ ಆಗಬಾರ್ದಾಗಿತ್ತು, ಪಾಪ ಭಾರಿ ಅನ್ಯಾಯ ಆಗಿದೆ. ಅದಕ್ಕೆ ಏನು ಮಾಡಬೇಕು ಅಂತ ಬಿಟ್ಟು ಈಗ DFO ಬಂದಿದ್ದಾರೆ.
ಬೇಗ ಕೊಡಿಸಿ ಸರ್.
ಆಯ್ತಮ್ಮ, ನಾವು ಗೊತ್ತಾಯಿತು, ಅದಕ್ಕೆ ಈಗ ಬಂದಿದ್ವಿ. ಈಗ ಬರೋ ಮೊದಲೇ ಮಾತಾಡಿದ್ದೀನಿ. DC ಅವರು ಸಮೇತ ಹೇಳಿದ್ದಾರೆ, MLA ಅವರು ಹೇಳಿದ್ದಾರೆ.
ಭೂಮಿ ಪರಿಹಾರ ಭೂಮಿ ಪರಿಹಾರ ಎಲ್ಲ ಅವರು ಕೇಂದ್ರ ಸರ್ಕಾರ ಕೊಡ್ಬೇಕು ಸರ್.
MLA.
ರಿಹ್ಯಾಬಿಲಿಟೇಷನ್ ನಮ್ಮ ರಾಜ್ಯ ಸರ್ಕಾರ.
ರಿಹ್ಯಾಬಿಲಿಟೇಷನ್ ಅದು ಮಾಡ್ಬೋದು. ಈ ಕಾಂಪನ್ಸೇಷನು ಅದು ಕೊಡಲಿಲ್ಲ.
ಕೇಂದ್ರ ಸರ್ಕಾರ ಕೊಡ್ಬೇಕಿಲ್ಲ ಸರ್.
ಅದು ಯಾಕೆ ಕೊಡಲಿಲ್ಲ?
ಕಡಿಮೆ
ಕೊಟ್ಟರು ದುಡ್ಡು ಹೇಳಿದ್ರೆ.
ಅಲ್ಲ, ಅದು ಕೊಡಿ ಸರ್.
ಅದು ಕೊಟ್ಟಿದ್ದಲ್ಲ.
ಪರಿಹಾರ
ಈ 20 ಲಕ್ಷ ಕೊಟ್ಟ, 20 ಲಕ್ಷ ಕೊಟ್ಟು ನಿನ್ನೆ ಕೊಟ್ಟಾಯ್ತಲ್ಲ. ಈಗ ನಿಮ್ಮನ್ನು ರಿಹ್ಯಾಬಿಲಿಟೇಟ್ ಮಾಡುವ ವಿಚಾರದಲ್ಲಿ ಇಮಿಡಿಯೇಟ್ ಆಗಿ ನಾನು ಬೆಂಗಳೂರಿಗೆ ಹೋಗಿ CM ಒಟ್ಟಿಗೆಲ್ಲ ಮಾತಾಡಿ, ಫಾರೆಸ್ಟ್ ಮಿನಿಸ್ಟರ್ ಒಟ್ಟಿಗೆ ಆಗಲೇ ಮಾತಾಡಿದ್ದೀನಿ. ಅವರು ಕಂಪ್ಲೀಟು ಇದರದ್ದು ಹೇಳಿದರು, ಒಂದು 300 ಕೋಟಿ ರೂಪಾಯಿ ಬೇಕಾಗ್ತದೆ. ಈ DC ಅವರು ಹೇಳಿದರು, ಒಂದು ಇಲ್ಲಿ ಒಂದು 27 ಮನೆ, ಎಷ್ಟು ಮನೆ ಇದೆ? 17 ಮನೆ, 17 ಮನೆ ಅರ್ಜೆಂಟಾಗಿ ಮಾಡಬೇಕು, ಪಾಪ ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ದಾರೆ. ಇದಕ್ಕೆ ನಾನು ಈ 17 ಮನೆಗೆ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತೀನಿ.
ನಂಗೆ ಬೇಗ ಕೊಡಿಸಿ ಸರ್ ನನ್ನ
ಅದು ಕೊಡ್ಸಿದಮ್ಮ, ನಿಮ್ಮ ಕಷ್ಟ ನನ್ಗೆ ಗೊತ್ತು.
ಶಾಲೆಗೆ ಹೋಗಿ ಬಂದು ಹೆಂಗ್ ಹೋಗಿ ಬರ್ತಾರೆ ಹೆಣ್ಮಕ್ಳು ಸರ್.
ಅದು ಗೊತ್ತು ನನಗೆ.
ನಂಗೆ ಸಾಧ್ಯನೇ
ನನ್ನ ತಂಗಿ ಬೆಳಿಗ್ಗೆ 8 ಗಂಟೆ ಹೋಗ್ತಾಳೆ. ಕೆಲವೊಮ್ಮೆ ಬಸ್ ಸರಿ ಇಲ್ಲ ಇಲ್ಲಿ. ರಾತ್ರಿ ಬರುವಾಗ 7:30.
ಯಾರು ಕರ್ಕೊಂಡು
ಬರ್ತಿದ್ರು. ಈಗ ಯಾವ ರಾತ್ರಿ ಅಮ್ಮ ಒಬ್ರು ಹೇಗೆ ಹೋಗ್ತಾರೆ ಸರ್?
ನಂಗೆ ಆದಷ್ಟು ಬೇಗ ಕೊಡಿ ಸರ್.
ನೀವು ಹೇಳಿದ್ರೆಲ್ಲ ಒಪ್ಕೊಳ್ತಾ ಇದ್ದೀನಿ. ನೀವು ಹೇಳಿದೆಲ್ಲ ಕರೆಕ್ಟಾಗಿದೆ. ಅದಕ್ಕೆ ಏನು ಮಾಡಬೇಕು ಅಂತ ಇಟ್ಬಿಟ್ಟು ನಾವು ಒಂದು ಇದು ಮಾಡಬೇಕಲ್ಲ. ನೀವು ನೋಡ್ಬಿಟ್ಟು ನಾವು ಸುಮ್ಮನೆ ಹಂಗೆ ಹೋಗೋದಿಲ್ಲ. ಹೋಗಿ ಆದಷ್ಟು ಬೇಗ ಪರಿಹಾರ ಮಾಡಲಿಕ್ಕೆ ಕ್ರಮ ತಗೊಳ್ತೀನಿ. ಅಷ್ಟೊಂದು ಭರವಸೆ ಕೊಡ್ತಾರೆ ನಮ್ಮ ರಾಜೇಗೌಡರು, MLA ಅವರು ಇದ್ದಾರೆ, ಅವರು ಇದ್ದಾರೆ.
ಅವ್ರಿಗೆ ಹಾರ್ಟ್ ಪೇಷಂಟ್, ಔಷಧ ಸಮೇತ ಆಗಬೇಕು ಸರ್. ತಿಂಗಳು ತಿಂಗಳು ದಿನ ದಿನ ಇವಾಗ 9 ಮಾತ್ರೆ ಉಂಟು ಸರ್.
ಈಗ ನಿನ್ನೆದೆಲ್ಲ ಮಾತಾಡಿದ್ವಮ್ಮ. ನಿನ್ನೆ ಈಗ 20 ಲಕ್ಷ ಚೆಕ್ ಕೊಟ್ಟಿದ್ದೀವಿ, ಒಂದು ತಿಂಗಳಿಗೆ 4,000
ಈಗ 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 ಬಂದ ಈಗ ಬಂದ ದುಡ್ಡಲ್ಲಿ ಅದು ಮಾಡಿ.
ನಾವು ಎಲ್ಲ
ಅಲ್ಲ ಸರ್, ಪಪ್ಪನಿಗೆ ಎಷ್ಟು ಆಸೆ ಇತ್ತು ಸರ್, ನಾವೆಲ್ಲ ಅವ್ರು ಎಷ್ಟು ಹಠ ಕಟ್ಟಿದ್ರು, ನಾವೆಲ್ಲ ಒಳ್ಳೆ ಓದಿ ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕಂತ. ಅವ್ರಿಗೆ ಅದೇ ಮನ್ಸಲ್ಲಿತ್ತು, ನಾವೊಂದು ಒಳ್ಳೆ ಸ್ಥಾನಕ್ಕೆ ಹೋಗಿ ನಾವು ಒಳ್ಳೆ ಓದ್ಬೇಕಂತ.
ಈಗಲೂ ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕಮ್ಮ. ಈಗ ತಂದೆಯವ್ರದ್ದು ಏನು ಕನ್ಸ್ಕೊಂಡಿದ್ದಾರೆ ಅದನ್ನ ಮಾಡುವಂಥ ಕೆಲಸ ನೀವು ಮಾಡ್ಬೇಕು. ಈಗ ಅದಕ್ಕಿರೋ ಸಹಾಯ ಎಲ್ಲ ನಾವು ಮಾಡ್ತೀವಿ ನಿಮ್ಗೆ, ಗೊತ್ತಾಯ್ತಲ್ಲ? ಪಾಪ ನಿಮಗೇನು ಬಿಟ್ರೆ ಈ ಕಾಯಿಲೆ ಇದೆ, ಕಾಯಿಲೆಗೆ ಚಿಕಿತ್ಸೆ ಆಗ್ಬೇಕಲ್ಲ ಇದು. ಮತ್ತು ಇಲ್ಲಿ ಇದ್ದುಬಿಟ್ಟು ನೀವು, ಅವ್ರು ಹೇಳೋದು ಕರೆಕ್ಟು, ಇಲ್ಲಿ ಇದ್ದುಬಿಟ್ಟು ಹೆಂಗೆ ಹೋಗ್ಲಿಕ್ಕೆ ಆಗ್ತದೆ ಮಣಿಪಾಲಿಗೆ ಟ್ರೀಟ್ಮೆಂಟು ಇನ್ನೊಂದು? ಅವರಿದ್ದಾಗ ಪರವಾಗಿಲ್ಲ, ತಂದೆಯವರಿದ್ದಾಗ ಪರವಾಗಿಲ್ಲ, ಈಗ ಕಷ್ಟ ಆಗ್ತದೆ.
ನಾನು ನನ್ನ ಮಕ್ಕಳು ಸಮೇತ ಮಣಿಪಾಲನ ಇಬ್ಬರು ಸಮೇತ. ಅವಳಿಗೆ ಹಾರ್ಟ್ ಪೇಷಂಟ್ ಸರ್. ಅಯ್ಯೋ, ನನ್ನ ಲಕ್ಷ ಗಟ್ಟಲೆ ಖರ್ಚು ಮಾಡ್ರು ಸಾಲಲ್ಲ ಮಾಡಿ ನನ್ನ ಗಂಡ ಹಗಲು ರಾತ್ರಿ.
ಅದೇ ಗೊತ್ತಾಯ್ತು.
ಭಾರಿ ಕಷ್ಟ ಜೀವಿಗಳು ಸರ್.
ಹೌದು.
ನಮಗೆ ಎಂತ
ಮತ್ತೆ ಸರ್, ಆದಷ್ಟು A1 ಗ್ರೇಡಲ್ಲಿ ಪರಿಹಾರ ಕೊಡಿಸುವಂತ ವ್ಯವಸ್ಥೆ ಮಾಡಿ ಸರ್. ಬರೀ ಕಮ್ಮಿ ಆಗಿದೆ. ಉದಾಹರಣೆಗೆ ಏನು ಇವರಿಗೆ ಇದಿಲ್ಲ.
ಇದು ನಾನು ಈಗ ಬಿಟ್ಟರೆ ನಾನು ಪರಿಹಾರ ಕೊಡುವ ವಿಚಾರದಲ್ಲಿ ಬರುವಾಗ ಇವರು DC ಅವರು, DFO ಅವರು, ಇವರು ನಮ್ಮ MLA ಅವರು ಚೇರ್ಮನ್ ಇರ್ತಾರೆ, ಅವರು ಅದನ್ನು ಮಾಡ್ತಾರೆ. ಫಸ್ಟ್ ನಿಮಗೆ ಇಲ್ಲಿಗೆ ಇದು ಪರಿಹಾರ ಕೊಡುವಂಥ ಒಂದು ಡಿಸಿಷನ್ ಮಾಡುವಂಥ ಕೆಲಸ ನಾನು ಮಾಡ್ತೀನಿ.
ಅದು ಥರ್ಡ್ ಗ್ರೇಡ್ ಎಲ್ಲ ಮಾಡ್ತಿದ್ದಾರೆ ಸರ್. ಅದು ಎ ಗ್ರೇಡ್ ಮಾಡಬೇಕು. ಥರ್ಡ್ ಗ್ರೇಡ್, ಫೋರ್ತ್ ಗ್ರೇಡ್ ಎಲ್ಲ ಮಾಡಿದ್ರೆ ಯಾರು ಸರ್ ಇಲ್ಲಿಂದ ಹೋಗಿ ಒಂದು 20-30 ಲಕ್ಷ ಇಟ್ಕೊಂಡು ಹೊರಗಡೆ ಜೀವನ ಮಾಡೋದು ಯಾಕೆ ಸರ್? ಇಲ್ಲಿ ಬೇಕಿದ್ರೆ ನಾವು ಫೈಲನ್ನೇ ತೋರಿಸ್ತೀವಿ ಒಂದು.
ಅಲ್ಲ, ನೀವೀಗ ಫೈಲ್ ನನಗೆ ಏನದು ಯಾರು ಮಾಡಬೇಕಾಗಿದೆ? ಯಾರು?
ಅದು ತೋಟಗಾರಿಕೆ ಅವ್ರು ಮಾಡ್ಬೇಕು ಸರ್.
ಕಮಿಟಿ ಇದೆ, ಕಮಿಟಿ ಒಬ್ಬರಲ್ಲ, ಒಬ್ಬರಿಗೆ ಭರವಸೆ ಪಡೆ
ಅವರೆಲ್ಲ third
ಕಂದಾಯ ಇಲಾಖೆ.
ಅದು ರಾಜೇಗೌಡರು ನೋಡಿ, ರಾಜೇಗೌಡರು ಮಾಡ್ತಾರೆ, DC ಅವರು ಇದ್ದಾರೆ, DFO ಇದ್ದಾರೆ, ಎಲ್ಲ ವೆರಿಫೈ ಮಾಡಿಬಿಟ್ಟು ನೋಡಿ.
ಮಾತಾಡಿ
ಖಾಲಿ ಸರ್, ಇಲ್ಲಿ ಬಂದು
ನೋಡ್ದು ಕಷ್ಟ ಗೊತ್ತಲ್ಲ ನಿಮಗೆ, ಅದು ನೋಡ್ಬಿಟ್ಟು ಸ್ವಲ್ಪ grade ಸ್ವಲ್ಪ ಜಾಸ್ತಿ
ಸರ್, ನೀವು ಒಂದು ವಿಷಯ ಹೇಳ್ತೀವಿ ಕೇಳಿ. ನೀವು ಇಲ್ಲಿ ಬಂದು ಭರವಸೆ ಹೇಳಿ ಹೋಗ್ಬಾರ್ದು. ಅಧಿಕಾರಿಗಳಿಗೆ ಅದನ್ನು ಕರೆಕ್ಟಾಗಿ ಹೇಳ್ಬೇಕು ಸರ್. ಇಲ್ಲಿ ಆಗಿರೋದು ಅಷ್ಟೇ. ಪ್ರತಿ ವರ್ಷನೂ ಇಲ್ಲಿ ವರ್ಷ, 2 ವರ್ಷ, 3 ವರ್ಷ ಜನಸಂಪರ್ಕ ಸಭೆ ಎಲ್ಲ ಆಗ್ತದೆ. ಎಲ್ಲ ಮಿನಿಸ್ಟ್ರಿಗಳು ಬಂದು ಇದನ್ನೇ ಹೇಳಿ ಹೋಗ್ತಾರೆ. ಅವರು ಅಧಿಕಾರಿಗಳು ಮಾಡೋದು ಅಷ್ಟೇ, ಥರ್ಡ್ ಗ್ರೇಡ್, ಫೋರ್ತ್ ಗ್ರೇಡ್ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಈ ರೀತಿ ಆದ್ರೆ ಇಲ್ಲಿಂದ ಹೋಗಿ ಹೊರಗಡೆ ಬದುಕುವುದು ಹೇಗೆ ಸರ್? ಇಲ್ಲಿ ಎಷ್ಟೋ ಜನ ದಾರಿಲಿ ಬಿದ್ದಿದ್ದಾರೆ ಪರಿಹಾರ ತಗೊಂಡು ಹೋದ.
ನೋಡಿ, ನಾನು ಎಲ್ಲರೂ ವಿಚಾರ ಮಾತಾಡ್ಲಿಕ್ಕೆ ಪ್ರಯತ್ನ ಮಾತಾಡ್ತೀನಿ.
ಅದೇ, ಅದಕ್ಕೆ ಸರ್, ಈಗ ನಿಮ್ ಗಮನಕ್ಕೂ ಬರ್ಬೇಕಲ್ವಾ?
ಗಮನಕ್ಕೆ ಬಂದ ಮೇಲೆ ನಾನು ಇದು ಯಾವ್ದು ಫಾರೆಸ್ಟ್ ಮಿನಿಸ್ಟ್ರಿಗೆ ಹೇಳ್ತೀನಿ, DC ಹೇಳ್ಬೋದು, ನಮ್ಮ ಸ್ಥಳೀಯ ಶಾಸಕರಿದ್ದಾರೆ, ಅವರು ನನಗೆ ಯಾರಿಗೆ ಮಾತಾಡಬೇಕು ಅಂತ ಹೇಳಿದ್ರು ಮಾತಾಡ್ಲಿಕ್ಕೆ ತಯಾರಾಗಿದ್ದೀನಿ, ಗೊತ್ತಾಯ್ತಲ್ಲ. ಈಗ ಪ್ರಿನ್ಸಿಪಲ್ ಆಗಿ ಈಗ ಇರೋದು ಅಂತ ಹೇಳ್ಬಿಟ್ರೆ, ಈಗ ಟೋಟಲ್ ಇದಕ್ಕೆ ಪರಿಹಾರಕ್ಕೆ ಫಾರೆಸ್ಟ್ ಮಿನಿಸ್ಟರ್ ನಿನ್ನೆ ಮಾತಾಡಿದೆ. ಅದು 300 ಕ್ರೋರ್ಸ್ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿದೆ, ಮಾತಾಡಿದ್ರು. ನಾವು ಮಾತಾಡ್ತೀವಿ, ಅವ್ರಿಗೆ ಮಾತಾಡ್ಬಿಟ್ಟು ಚೀಫ್ ಮಿನಿಸ್ಟ್ರಿಗೆ ಇದನ್ನು ಒಂದು ವಿವರಗಳನ್ನ ಹೇಳ್ಕೊಡ್ಲಿಕ್ಕೆ ಆಗ್ತದೆ. ನಿಮ್ಗೆ ಗೊತ್ತಲ್ಲ, ಅದು ನಾನು ಮಾಡ್ತೀನಿ ಅದು ಇದು. ಬಟ್ ಎಲ್ಲ ಮಾಡಲಿಕ್ಕೆ ನನ್ನ ಇದರಲ್ಲಿ ಬರೋದು, ನಾನು ರೆಕಮೆಂಡ್ ಮಾಡ್ತೀನಿ. ಆದಷ್ಟು ನಿಮಗೆ ನಿಮ್ಮ ಕಷ್ಟ ಗೊತ್ತಾಗಿದೆ. ನಾನು ಇಲ್ಲಿ ಬಂದ ಮೇಲೆ ನಿಮ್ಮ ಇಲ್ಲಿ ಮನೆಗೆ ಬಂದು ನಿಮ್ಮ ಕಷ್ಟ, ನಿಜವಾದ ಕಷ್ಟ ಇದೆ ಅಂತ ಹೇಳ್ತೀನಿ. ಗೊತ್ತಿಲ್ಲ.
ಗೌರ್ಮೆಂಟ್ ಜಾಬ್ ಏನಾದ್ರು
ಯಾರಿಗೆ? ಗುತ್ತಿಗೆ ಆಧಾರದ ಮೇಲೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಏನು ಓದಿದ್ರಮ್ಮ? ಸೆಕೆಂಡ್ PUC.
ಜೀವನ ಮಾಡಲಿಕ್ಕೆ ಬೇರೆ ದಾರಿ ಇಲ್ಲ ಸರ್.
ಗುತ್ತಿಗೆ ಆಧಾರದ ಮೇಲೆ ಕೊಡಬೇಕಾದ್ರು ಇಲ್ಲಿಂದ ಇಲ್ಲಿ ಏನಿರ್ತದೆ?
ಔಟ್ಸೋರ್ಸ್.
ಔಟ್ಸೋರ್ಸಲ್ಲಿ ಮಾಡ್ತೀರಾ? ಈಗ ಅವ್ರು ಏನು ಹೇಳ್ತಾರೆ, ಅವ್ರು ಹೇಳೋದು ನಿಜನೇ.
ಜೀವನಕ್ಕೆ ಬೇರೆ ದಾರಿ
ಇಲ್ಲಿ ಬಂದ್ಬಿಟ್ಟು ನನ್ನ ಮುಂದ್ಗಡೆ ನೀವೆಲ್ಲ ಹೇಳ್ಬಿಟ್ಟು ನಾನು ಹೋಗ್ಬಿಡ್ತೀನಿ.
ಇದೇ ಆಗ್ತಾ ಇರೋದು ಸರ್, ಅದಕ್ಕೆ ಹೇಳ್ತಿರೋದು.
ಅದಕ್ಕೆ ಅವರು DC ಅವರು, ಅವರು ನೋಡಿ, ನೀವು ಏನು ಹೇಳ್ತೀರಾ ಮಾಡ್ಲಿಕ್ಕೆ ಆಗ್ತದೆ ಮಾಡಿ, ಮಾಡ್ಲಿಕ್ಕೆ ಆಗ್ತದೆ. ಇಲ್ಲ ಅಂದ್ರೆ ಬಿಟ್ರೆ ಸುಮ್ಮನೆ ಅವರಿಗೆ ಭರವಸೆ ಕೊಟ್ಟುಬಿಟ್ಟು ನಾವು ಹೋಗ್ಬಿಟ್ಟು ಸರಿ ಆಗೋದಿಲ್ಲ.
ಮಂತ್ಲಿ ಮಂತ್ಲಿ 4,000 5 years ತನಕ ಪೆನ್ಷನ್ ಸಿಗುತ್ತೆ ಸರ್. ಮಂತ್ಲಿ ಮಂತ್ಲಿ 4,000.
ಅಲ್ಲ, ಒಂದು ತೊಂದರೆ ಏನಾಗಿದೆ, ನಿಜವಾಗಿ ತೊಂದರೆ ಅಂತ ಬಿಟ್ರೆ, ಒಬ್ಬರು ಗಂಡಸು ಗಂಡು ಒಬ್ಬರು ಇದ್ದರೆ ಅವರಿಗೆ ಈ ಮನೆ ಇಲ್ಲಿ ಒಳಗಡೆ ಬಂದ್ಬಿಟ್ಟು ಇವರು ಈಗ ಇವ್ರು ಕೆಲಸಕ್ಕೆ ಹೋಗ್ಬೇಕಾದ್ರೆ ಸಾಯಂಕಾಲ ಆಗ್ತದಂತೆ, ಇವರಿಗೆ ಚಿಕಿತ್ಸೆಗೆ ಹೋಗ್ಬೇಕಾದ್ರೆ ಸಾಯಂಕಾಲ. ಇಲ್ಲಿಂದ ಹೆಂಗೆ ಈ ಕಾಡು ಒಳಗಡೆ ಹೋಗ್ಬಿಟ್ಟು ಮಾಡ್ಲಿಕ್ಕೆ ಆಗ್ತದೆ? ಅವ್ರ ತಂದೆಯವರು ಇರುವಾಗ ಪರವಾಗಿಲ್ಲ, ಪ್ರೊಟೆಕ್ಷನ್.
ಬೇರೆ ಗಂಡಸರಂತ ಯಾರಿಲ್ಲ ಸರ್.
ಇಲ್ಲ, ಅದೇ ಅದೇ ನನಗೆ ಗೊತ್ತಾಯ್ತು.
ವಯಸ್ಸಾದವರು ತಾಯಿ ಇದ್ದಾರೆ.
ವಯಸ್ಸು ಅವರು ತಾಯಿ ಪಾಪ. ಕೂತ್ಕೊಳ್ಳಿ ಅಮ್ಮ. ಏ, ಒಂದೊಂದು ಕುರ್ಚಿ ಕೊಡಿ.
ಅದೇ
ಕೂತ್ಕೊಳ್ಳಿ ಅಮ್ಮ.
ಅವ್ರಿಗೆ ಹೊರಗಡೆ ಶೃಂಗೇರಿಲೆಲ್ಲಾರು ಮನೆ ಮಾಡಿ ಅದು ವ್ಯವಸ್ಥೆ ಮಾಡಿಸೋದು ಒಳ್ಳೇದು.
ಪರಿಹಾರ ಕೊಡ್ಲಿಕ್ಕೆ
ನನಗೆ ಆದಷ್ಟು ಬೇಗ ಪರಿಹಾರ ವೇಕೇಟ್ ಮಾಡಿದ್ರೆ ನಾವು
ಅದು ಅಲ್ಲ, ಆದಷ್ಟು ನೋಡಿ, ಆದಷ್ಟು ಬೇಗ ಪರಿಹಾರ ಕೊಡ್ಬೇಕು, ಅದು ಸ್ವಲ್ಪ ಟೈಮ್ ತಗೊಳ್ತದಲ್ಲ.
ಸರ್, ನಮ್ದೆಲ್ಲ ರೆಡಿ ಆಗಿದೆ ಸರ್, ನಮ್ದು ಮೂರು ಮನೆದು.
ಇಲ್ಲ, ನಿಮ್ದು ಏನಂದ್ರೆ ಇಷ್ಟೇ ಆಗ್ಬೇಕಾಗಿದೆ. ನಾವು ಚೀಫ್ ಮಿನಿಸ್ಟರ್ ಒಟ್ಟಿಗೆ ಮಾತಾಡಿ, DC ಅವರು ಹೇಳಿದ್ರು, ಮತ್ತೆ MLA ಅವರು ಹೇಳಿದ್ರು, ರಾಜೇಗೌಡರು.
ನಾವೀಗ 4
DC ಅವರಿಗೆ ಹೇಳ್ಬಿಟ್ಟು ಈ ಕಂಪ್ಲೀಟ್ ಇದು ಮಾಡ್ಲಿಕ್ಕೆ ಲೇಟ್ ಆಗ್ಬೋದು. ನಿಮ್ಮ 17 ಮನೆ ಒಂದು ಇದೆ ಅಂತ, ಅದು ಭಾರಿ ಭಾರಿ ಡೇಂಜರ್ ಝೋನಲ್ಲಿ ಇರೋದು 17 ಮನೆ ಅಂತ ಹೇಳಿದಾರೆ. ಅದನ್ನೆಲ್ಲ ಮಾತಾಡಿ ಆಗಿದೆ.
ಬೇಗ ಕೊಡಿಸಿ ಸರ್.
ಆದಷ್ಟು ಬೇಗನೆ ಕೊಡ್ತೀನಿ ಅಮ್ಮ.
ನಮ್ಮ ಫೈಲ್ ಮುಂದೆ ಹೋಗಿದ್ದೀರ ಸರ್. ನಾನು ಹಾಕೊಂಡು, ನನ್ನ ಮಕ್ಕಳನ್ನ ಹಾಕೊಂಡು, ನನ್ನ ಗಂಡ ಇಲ್ಲ, ನಾನು ಹೇಗಿರ್ಲಿ ಸರ್ ನಾನು?
ಅಮ್ಮ, ಈಗ ಏನೋ ಆಗ್ಬಾರ್ದು ಆಗ್ಬಿಟ್ಟಿದೆ. ಈಗ ನಾವು ಅದನ್ನ ಫೇಸ್ ಮಾಡ್ಬೇಕು ತಾನೆ. ನಾನು ನಿಮ್ಮೊಟ್ಟಿಗೆ ಆಯ್ತು.
ನಾನು ಏನ್ ಮಾಡ್ಲಿ ಸರ್? ನಾನು ಏನು ಮಾಡ್ಲಿ ಸರ್? ನನ್ನ ಗಂಡ
ಅಮ್ಮ, ಈಗ ನೀವು ಧೈರ್ಯ ಮಾಡ್ಕೋಬೇಕಾಗ್ತದೆ. ಈಗ ಏನಾಗಿದೆ, ಧೈರ್ಯ ಮಾಡ್ಕೋಬೇಕು. ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ, ತಾಯಿ ಒಂದು ಇದ್ದಾರೆ, ಅವ್ರನ್ನ ನೋಡ್ಕೊಂಡು ಮಾಡ್ಬೇಕಲ್ಲ.
ಅಷ್ಟು ಸಣ್ಣ ಮಕ್ಕಳು ಹಾಕೊಂಡು, ಅಷ್ಟು ವಯಸ್ಸಾದ್ರೆ ಹುಷಾರಿಲ್ಲ ಕೂಡ ನಾನು ಹೇಗಿರ್ಲಿ ಸರ್?
ಈಗ ಪರಿಹಾರ ಕೊಡ್ಲಿಕ್ಕೆ ಇರೋದು ಅದು ಈಗ ಆದಷ್ಟು ಬೇಗ. ನಾನು ಇವತ್ತು ಹೇಳಲಿಕ್ಕೆ ಆಗೋದಿಲ್ಲ ಯಾವತ್ತು. ಅಲ್ಲಿಗೆ ಹೋಗಿ CM ಒಟ್ಟಿಗೆ ಮಾತಾಡಬೇಕು, ಫಾರೆಸ್ಟ್ ಮಿನಿಸ್ಟರ್ ಒಟ್ಟಿಗೆ ಮಾತಾಡಬೇಕು, DC ಅವರು, DF ಅವರು ಇಲ್ಲೇ ಇದ್ದಾರೆ, ನಿನ್ನೆನೂ ಬಂದಿದ್ದಾರೆ.
ಕಾಡಿಗಾದ್ರೂ ಹೋಗಿಲ್ಲ ಸರ್. ನನ್ನ ಗಂಡ ಇಲ್ಲೇ ಹತ್ರದಲ್ಲಿ ಆನೆ ಬಂತಂತ ಹೇಳಿದ್ದ. ಎಷ್ಟು ಸಮಯದಿಂದ ನಾವು ಪರಿಹಾರ ಕೊಟ್ಟು ಎಂತ ಅಡ್ಡಿ.